ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಬ್ಲೌಸು ಸ್ಟಿಚಿಂಗ್ ಆದಮೇಲೆ ಫಿಟ್ಟಿಂಗ್ ಮಾಡೋದು ಯಾವ ಥರ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫಸ್ಟು ನಾವು ಬ್ಯಾಕ್ ಪಾರ್ಟ್ ಸ್ಟಿ ಇರುತ್ತಲ್ಲ, ಬ್ಯಾಕ್ ಪಾರ್ಟ್ ಎಲ್ಲಿ ಸ್ಟಿಚಿಂಗ್ ಆಗಿರುತ್ತೋ ಅಲ್ಲಿವರೆಗೆ ಈ ಥರ ಡಬಲ್ ಫೋಲ್ಡ್ ಮೇಲೆ ಮಾರ್ಕಿಂಗ್ ಹಾಕಬೇಕು. ಅಂದರೆ ಮೆಜರ್ಮೆಂಟ್ ಪ್ರಕಾರನೇ ನಾವು ಮಾರ್ಕಿಂಗ್ ಹಾಕಬೇಕಾಗುತ್ತೆ. ಅಂದರೆ ಇದು ನೋಡಿರಿ, ಕೆಳಗಡೆ ಮೇಲೆ ಎರಡು ಕಡೆ ಮೆಜರ್ಮೆಂಟಿಗೂ ಮಾರ್ಕಿಂಗ್ ಹಾಕೋಬೇಕು. ಮತ್ತು ಫ್ರಂಟ್ ಪಾರ್ಟು ಉಕ್ಸ್ ಪಟ್ಟಿದ್ರೆ ಉಕ್ಸ್ ಪಟ್ಟಿ ಕಡೆ, ಆಯಿ ಪಟ್ಟಿದ್ರೆ ಆಯಿ ಪಟ್ಟಿ ಕಡೆ, ಈ ಥರ ಅದೆಷ್ಟಿದೆಯೋ ಮೆಜರ್ಮೆಂಟ್ ತೊಗೊಂಡು ಸೇಮ್, ಅಂದರೆ ಫ್ರಂಟ್ ಪಾರ್ಟು ಮೆಜರ್ಮೆಂಟಲ್ಲಿ ಯಾವ ಥರ ಇದೆಯೋ ಸೇಮ್ ಅದೇ ಥರ. ಇದು ಉಕ್ಸ್ ಪಟ್ಟಿಗೆ ಬಂದಿದೆ ಇನ್ನೊಂದು ಪಾರ್ಟು. ಈ ಥರ ಬ್ಯಾಕು ಮತ್ತು ಫ್ರಂಟು ಟೂ ಸೈಡು ಈ ಥರ ಮಾರ್ಕಿಂಗ್ ಹಾಕ್ಕೊಂಡು ಆಮೇಲೆ, ಅಂದರೆ ಇದು ಟೂ ಸೈಡ್ ಹಾಕಬೇಕು, ಮೇಲೆ ಮತ್ತು ಲೈನಿಂಗ್ ಕಡೆ ಮತ್ತು ಮೇನ್ ಪೀಸ್ ಕಡೆ. ಆಮೇಲೆ ಈ ಥರ ಇಟ್ಕೊಂಡು ನೋಡಿಕೊಂಡು ನಮಗೆ ಹಾರ್ಮೋಲು ಮತ್ತು ಸ್ಲೀವ್ಸು ಇದೆಲ್ಲ ಚೆಕ್ ಮಾಡಿಕೊಂಡು ನೋಡಿ, ಹಾರ್ಮೋಲು ಸ್ಟಿಚಿಂಗ್ ಆಗಿರೋದು ಮಾರ್ ಮಾರ್ಜಿನ್ ಏನಿದಿರುತ್ತಲ್ಲ ಅದು ಮೇಲೆ ಮೇಲೆ ಫೋಲ್ಡ್ ಮಾಡ್ಕೋಬೇಕು. ಈ ಥರ ನಾನು ಫೋಲ್ಡ್ ಮಾಡ್ತಾ ಇದ್ದೀನಲ್ಲ, ಈ ಥರ ಮೇಲೆ ಮಾಡಿಕೊಂಡು ಅಲ್ಲಿ ನಿಮಗೆ ಒಂದು ಪಿನ್ ಅಪ್ ಮಾಡ್ಕೋಬೇಕು. ಯಾಕಂದರೆ ಗುಂಡು ಪಿನ್ ಇರುತ್ತಲ್ಲ, ಅದು ತೊಗೊಂಡು ಸ್ವಲ್ಪ ಹೊಸ್ದಾಗಿ ಬರಲಾರ್ದವರೆಲ್ಲ ಈ ಥರ ನೀಟಾಗಿ ಪಿನ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಫಿನಿಶಿಂಗು ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಈ ಥರ ಪಿನ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಸ್ವಲ್ಪ ಹೆಚ್ಚಾಗಿದೆ. ಹೆಚ್ಚಿಗೆ ಆಗಿರೋದನ್ನು ನಾವು ಫ್ರಂಟ್ ಪಾರ್ಟ್ ಹೆಚ್ಚಾಗಿರಬೇಕು, ಬ್ಯಾಕ್ ಪಾರ್ಟ್ ಅಲ್ಲ. ಫ್ರಂಟ್ ಪಾರ್ಟ್ ಹೆಚ್ಚಾಗಿದ್ದರೆ ಒಂದು ಡಾಟು ಅಲ್ಲಿ ಸ್ಟಿಚಿಂಗ್ ಮಾಡಬೇಕು. ಆ ಥರ ಸ್ಟಿಚಿಂಗ್ ಆದಮೇಲೆ ನೋಡಿ, ಮತ್ತೆ ಇದನ್ನು ಎಲ್ಲೆಲ್ಲಿ ಮಾರ್ಕ್ ಹಾಕಿರ್ತೀವಲ್ಲ ಅಲ್ಲಿಗೆ ನಾನು ತೋರಿಸ್ತಾ ಇದ್ನಲ್ಲ ವಿಡಿಯೋದಲ್ಲಿ, ಆ ಥರನೇ ಮಾಡಬೇಕು. ಮೇಲೆ ಮತ್ತು ಮೇನ್ ಪೀಸಲ್ಲಿ ಮತ್ತು ಲೈನಿಂಗಲ್ಲಿ ಮಾರ್ಕಿಂಗ್ ಆಗಿರುತ್ತೆ, ನಾವು ಎರಡು ಮಾರ್ಕಿಂಗ್ ಸೇರಿಸಿ ಮತ್ತೆ ಅಲ್ಲಿ ಒಂದು ಪಿನ್ ಅಪ್ ಮಾಡಬೇಕು. ಯಾಕಂದರೆ ಇಲ್ಲಿ ಒಂದು ಮೂರು ನಾಲ್ಕು ಪಿನ್ ಮಾಡಿಕೊಂಡ್ರೆ ನಿಮಗೆ ಸ್ಟಿಚಿಂಗ್ ಸಮಯದಲ್ಲಿ ತುಂಬ ಈಸಿ ಆಗುತ್ತೆ. ಬರಲಾರ್ದವ್ರು ಕೂಡ ಫಿಟ್ಟಿಂಗ್, ಯಾಕಂದರೆ ಒಂದು ಕಡೆ ಲೂಸು ಒಂದು ಕಡೆ ಟೈಟ್ ಇಲ್ಲಾರ್ದಂಗೆ ಪರ್ಫೆಕ್ಟಾಗಿ ನಿಮಗೆ ಫಿನಿಶಿಂಗ್ ಸಮೇತ ಫಿಟ್ಟಿಂಗ್ ಬರುತ್ತೆ. ಇವಾಗ ನೋಡಿರಿ, ನಾನು ಫ್ರಂಟ್ ಪಾರ್ಟ್ ಇದೆಯಲ್ಲ, ಫ್ರಂಟ್ ಪಾರ್ಟ್ ಪ್ರಕಾರನೇ ಸ್ಲೀವ್ ಲೂಸ್ ತೊಗೋಬೇಕು. ಯಾಕಂದರೆ ಕೆಲವೊಂದು ಜನಗೆ ಲೆಫ್ಟು ಲೂಸು, ಕೆಲವೊಂದು ಜನಗೆ ರೈಟ್ ಹ್ಯಾಂಡ್ ಲೂಸು, ಕೆಲವೊಂದು ಜನಕ್ಕೆ ಲೆಫ್ಟ್ ಹ್ಯಾಂಡ್ ಲೂಸು, ಇಲ್ಲ ಇದು ಈ ಥರ ಹೆಚ್ಚು ಕಡಿಮೆ ಇರೇ ಇರ್ತವೆ. ಸೊ ಅಂದರೆ ಒಂದು ಸ್ಲೀವ್ ಒಂದೊಂದು ಥರ ಇರಲ್ಲ, ಒಂದೊಂದು ಥರ ಕಸ್ಟಮರ್ಗೆ ಒಂದೊಂದು ಥರ ಬಾಡಿ ಮೆಜರ್ಮೆಂಟ್ ಇರ್ತವೆ. ಸೊ ಯಾವ ಸೈಡು ಇದೆಯೋ ಅದೇ ಸೈಡು ಮೆಜರ್ಮೆಂಟ್ನ ತೊಗೋಬೇಕು. ನಾನಿವಾಗ ಫ್ರಂಟ್ ಪಾರ್ಟು ಮೆಜರ್ಮೆಂಟು ಫ್ರಂಟ್ ಪಾರ್ಟಿಗೆ ತೊಗೊತಾ ಇದ್ದೀನಿ. ಯಾಕಂದರೆ ನೋಡಿರಿ, ಉಕ್ಸ್ ಪಟ್ಟಿ ಕಡೆ ಉಕ್ಸ್ ಪಟ್ಟಿ ಮೆಜರ್ಮೆಂಟೇ ತೊಗೊತಾ ಇದ್ದೀನಿ. ಮತ್ತು ಸ್ಲೀವ್ಸ್ ಕೂಡ ಅಷ್ಟೇ, ಯಾವ ಸೈಡ್ ಸ್ಲೀವ್ಸ್ ಇದೆ ಅದೇ ಸೈಡ್ ಸ್ಲೀವ್ಸು ಮಾರ್ಕ್ ಮೆಜರ್ಮೆಂಟ್ ತೊಗೊಂಡು ಆರ್ಮೋಲ್ಗೆ ಒಂದು ಮಾರ್ಕಿಂಗ್ ಹಾಕೋಬೇಕು. ಯಾಕಂದರೆ ಯಾವುದು ಮಿಸ್ಟೇಕ್ ಆಗಲಾರ್ದ ನೀಟಾಗಿ ಫಿನಿಶಿಂಗು ಬರುತ್ತೆ. ಫಿಟ್ಟಿಂಗ್ ಒಂದೇ ಸರ್ತಿಗೆ ನಿಮ್ಮ ಫಿಟ್ಟಿಂಗ್ ಆಗಿಬಿಡುತ್ತೆ. ಮತ್ತೆ ಮತ್ತೆ ನಾಲ್ಕು ನಾಲ್ಕು ಐದೈದು ಸ್ಟಿಚ್ ಹಾಕೋದು ಅವಶ್ಯಕತೆ ಇರಲ್ಲ. ಒಂದು ಸರ್ತಿ ಫಿಟ್ಟಿಂಗ್ ಆದಮೇಲೆ ಅದರ ಪಕ್ಕದಲ್ಲಿ ಎರಡು ಸ್ಟಿಚ್ ಹಾಕಬೇಕು. ನನ್ನ ಪಕ್ಕದಲ್ಲಿ ನಿಂತ್ಕೊಂಡಿದ್ದಾನಲ್ಲ ಅವನು ಟೈಲರು, ಹೊಸ್ದಾಗಿ, ಅಂದರೆ ಅವ್ನಿಗೆ ಇನ್ನೂ ಸ್ಟಿಚಿಂಗ್ ಅದು ಬರಲ್ಲ. ಸೊ ಅವ್ನಿಗೆ ಹೇಳ್ತಾ ಇದ್ದೆ ನಾನು ಈ ಥರ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ನೋಡಿರಿ, ಹಾರ್ಮೋಲ್ಗೆ ಎಷ್ಟಿದೆ, ಎಂಟೂವರೆ ಇದೆ. ಎಂಟೂವರೆಗೆ ಒಂದು ಮಾರ್ಕಿಂಗ್ ಹಾಕಿದ್ದೀನಿ. ಎಂಟೂವರೆ ಸ್ಲೀವ್ಸಿಗೆ ಎಷ್ಟು ಮಾರ್ಕಿಂಗ್ ಬಂದಿದೋ ಅಷ್ಟು ಮಾರ್ಕಿಂಗ್. ಆರು ಇಂಚು ಸ್ಲೀವ್ ಲೂಸ್ ಇತ್ತು, ಆರು ಇಂಚಿಗೆ ಒಂದು ಮಾರ್ಕ್. ಸ್ಕೇಲ್ ತೊಗೊಂಡು ಸೀದಾ ಈ ಥರ ಮಾರ್ಕ್ ನೋಡಿರಿ, ಪರ್ಫೆಕ್ಟಾಗಿ ಬರುತ್ತೆ. ಒಂದೇ ಸ್ಟಿಚ್ನಲ್ಲಿ ನಿಮ್ಮ ಫಿಟ್ಟಿಂಗು ಸೆಟ್ ಆಗುತ್ತೆ. ಎಷ್ಟೆಲ್ಲ ಸ್ಟಿಚ್ ಮಾಡ್ತೀರಾ, ಬಟ್ ಫಿಟ್ಟಿಂಗಲ್ಲಿ ಹೆಚ್ಚು ಕಡಿಮೆ ಆಗೋಣ ಏನಾಗುತ್ತೆ ಅಂದರೆ ಬ್ಲೌಸು ಟೈಟನ್ ಆಗುತ್ತೆ ಅಥವಾ ಲೂಸನ್ ಆಗುತ್ತೆ. ಈ ಥರ ಪ್ರಾಬ್ಲಮ್ ಆಗಬಾರ್ದಂದರೆ ಈ ಥರ ಇದನ್ನು ನಾನು ಏನು ಹೇಳ್ತೇನೆ ಅಂದರೆ ಅದನ್ನು ಫಾಲೋ ಮಾಡಿದ್ರೆ ನೀಟಾಗಿ ನಿಮಗೆ ಬರುತ್ತೆ ಫಿಟ್ಟಿಂಗು. ಇವಾಗ ಎರಡು ಸೈಡು ಅದೇ ಥರನೇ ಹಾಕೋಬೇಕು. ಇದು ಲೆಫ್ಟ್ ಸೈಡ್ ಯಾವ ಥರ ಹಾಕಿದ್ದು ರೈಟ್ ಸೈಡ್ ಕೂಡ ಸೇಮ್ ಮಾರ್ಕಿಂಗ್ ಹಾಕ್ಕೊಂಡು ಅದೇ ಥರ ಮಾರ್ಕಿಂಗ್ ಹಾಕೊಂಡು ನೋಡಿ, ಒಂದೇ ಸ್ಟಿಚ್ ಮೇಲೆ ನಾನು ಎಲ್ಲಿ ಮಾರ್ಕಿಂಗ್ ಹಾಕಿದ್ದೇನೋ ನಮ್ಮ ಟೈಲರ್ ಹುಡುಗ ಇದ್ದಾನಲ್ಲ, ಆ ಹುಡುಗ ಒಂದೇ ಸಮ ಅದ್ರ ಮೇಲೆ ನಾನು ಎಲ್ಲಿ ಮಾರ್ಕಿಂಗ್ ಮೇಲೆ ಸ್ಟಿಚಿಂಗ್ ತೊಗೊಬರ್ತೆ, ಮಾರ್ಕಿಂಗ್ ಹಾಕಿದ ಮೇಲೆ ಸ್ಟಿಚಿಂಗ್ ಬರ್ತಾಯಿದೆ. ಈ ಥರ ಒಂದೇ ಸ್ಟಿಚ್ ಮೇಲೆ, ಅಂದರೆ ಒಂದೇ ಸ್ಟಿಚ್ ಈ ಕಡೆ ಒಂದು ಸ್ಟಿಚ್ಚು ಆ ಕಡೆ ಒಂದು ಸ್ಟಿಚ್ ಹಾಕಿದರೆ ಲೆಫ್ಟಿಗೆ ರೈಟಿಗೆ ಪರ್ಫೆಕ್ಟು ಫಿಟ್ಟಿಂಗ್ ಬರುತ್ತೆ. ಕೆಲವೊಂದು ಜನಕ್ಕೆ ಫಿಟ್ಟಿಂಗ್ ಬರಲ್ಲ. ಅವಾಗ ಏನು ಮಾಡ್ತಾರಂದರೆ ಒಂದೇ ಒಂದು ಸ್ಟಿಚ್ ಹಾಕಿದ ಮೇಲೆ ಮತ್ತೆ ಫಿಟ್ಟಿಂಗ್ ಬಂದಿಲ್ಲ, ಮತ್ತು ಇಲ್ಲಿ ಲೂಸ್ ಬಂತು, ಮತ್ತು ಸ್ಲೀವ್ ಲೂಸ್ ಬಂತು, ಮತ್ತು ಹಾರ್ಮೋ ಲೂಸ್ ಬಂತು, ಈ ಥರ ನಾಲ್ಕೈದು ಸಾರಿ ಸ್ಟಿಚಿಂಗ್ ಹಾಕ್ತಾರೆ. ಆ ಥರ ಹಾಕೋದು ತಪ್ಪು. ಒಂದೇ ಸರ್ತಿ ಈ ಥರ ಮೆಜರ್ಮೆಂಟ್ಸ್ ತೊಗೊಂಡು ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡಿದ್ರೆ ನೀಟಾಗಿ ನಿಮಗೆ ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಫಿಟ್ಟಿಂಗ್ನು ಪರ್ಫೆಕ್ಟಾಗಿ ಬರುತ್ತೆ. ಈ ಥರ ನೀವು ಟ್ರೈ ಮಾಡಿ ನೋಡಿರಿ, ನೀಟಾಗಿ ಬರುತ್ತೆ. ಈ ಥರ ಹುಡುಗ ಹಾಕ್ತಾಯಿದ್ದಾನೆ, ಮೂರು ಸ್ಟಿಚ್ ಹಾಕ್ತಾಯಿದ್ದಾನೆ. ಒಂದು ಸ್ಟಿಚ್ ಏನು ಮಾಡ್ಬೇಕು ಗೊತ್ತಾ, ಈ ಕಡೆ ಲಾಸ್ಟಿಗೆ ಓವರ್ಲಾಕ್ ಮಿಷಿನ್ ಇಲ್ಲ ಅಂದೋರು ಈ ಥರ ಇದ್ದರೆ ಕೂಡ ಪರವಾಗಿಲ್ಲ, ಮತ್ತು ಓವರ್ಲಾಕ್ ಮಾಡ್ಬೋದು. ಒಂದು ವೇಳೆ ಇಲ್ಲ ಅಂದರೆ ಈ ಥರ ಕಾರ್ನರ್ ಸ್ಟಿಚ್ಚು ಒಂದು, ಈಗ ನಾನು ಹಾಕ್ ನಾವು ಹುಡುಗ ಈ ಹುಡುಗ ಹಾಕ್ತಾಯಿದ್ದಾನಲ್ಲ ಆ ಥರ ನೋಡಿರಿ, ಒಂದು ಸಿ ಸ್ಟೇಟ್ ಸ್ಟಿಚ್ ತರಬೇಕು, ಒಂದೇ ಸಮ ಸ್ಟಿಚಿಂಗ್ ಬರಬೇಕು. ಇದನ್ನು ಆದಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಬಂದಿರುತ್ತಲ್ಲ ಅದನ್ನು ಕಟ್ ಮಾಡಿ ರಿಮೂವ್ ಮಾಡಿಬಿಡ್ಬೇಕು. ಅದ್ರ ಮೇಲೆ ನಿಮಗೆ ಓವರ್ಲಾಕ್ ಮಿಷಿನ್ ಇತ್ತಂದರೆ ಓವರ್ಲಾಕ್ ಹಾಕೋಬೋದು, ಇಲ್ಲಾಂದರೆ ಕೂಡ ಹಂಗೆ ಬಿಟ್ರೂ ಏನು ಬ್ಲೌಸಲ್ಲಿ ಸ್ವಲ್ಪ ಈ ಥರ ಪೀಸ್ ಪೀಸ್ ಬರುತ್ತಲ್ಲ ಆ ಥರ ಬರಲಾರ್ದಂಗೆ ನೀಟಾಗಿರುತ್ತೆ. ಈ ಥರ ಆದಮೇಲೆ ನೋಡಿರಿ, ಈ ಫುಲ್ ಬ್ಲೌಸು ಇದು ನಾನು ಮಿಷಿನ್ ಮೇಲೆ ವರ್ಕ್ ಆಗಿರೋ ಬ್ಲೌಸ್ ಇದು. ಇದು ವರ್ಕ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಫಿಟ್ಟಿಂಗ್ ಒಂದು ಸರ್ತಿ ನೋಡಿ, ಕರೆಕ್ಟ್ ಫಿಟ್ಟಿಂಗ್ ಬಂದಿದೆ ಒಂದೇ ಸರ್ತಿಗೆ. ಅಂದರೆ ಏನು ಲೂಸು ಹೆಚ್ಚು ಕಡಿಮೆ ಏನು ಬರಲಾರ್ದಂಗೆ ಕರೆಕ್ಟಾಗಿ ಈ ಸರ್ ನೋಡಿರಿ. ಈ ಥರ ನಾನು ನೋಡಿರಿ ಬ್ಯಾಕ್ ಸೈಡ್ ಹಿಡ್ಕೊಂಡು, ಯಾಕಂದರೆ ಹಿಂಗೆ ಹಿಡ್ಕೊಂಡ್ರೆ ಸ್ವಲ್ಪ ಜೋಲೋದಂಗೆ ಆಗಿ ಅದು ಜಾಸ್ತಿ ಅನ್ನಿಸ್ತಾಯಿತ್ತು. ಸೊ ಆ ಥರ ನೋಡಿರಿ ಪರ್ಫೆಕ್ಟಾಗಿದೆ. ಇದು ವರ್ಕ್ ಹಾಕಿರೋದು ಮಿಷಿನ್ ವರ್ಕು, ನಮ್ಮ ಮಿಷಿನ್ ಮೇಲೆ ವರ್ಕ್ ಹಾಕಿದ್ದೆ ನಾನು. ಈ ಥರ ರೆಡಿ ಆದಮೇಲೆ ಈ ಥರ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. Thank you.